ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ರೀ. ಬಡಕೇಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ನಾವು ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸ್ ಹೆಂಗೆ ಮಾಡೋದಂತ ತಿಳಿಸ್ಕೊಡತ್ತೀನಿ ರೀ. ನಮ್ಮ Uttarakarnataka ದ ಸ್ಪೆಷಲ್ ಚುರುಮುರಿ ಚೂಡಾ ಹೆಂಗೆ ಮಾಡೋದಂತ ನೋಡೋಣ ರೀ. ಇದನ್ನ ಒಂದು ಪ್ಲೇಟ್ ಚುಮ್ಮರಿ, ಒಂದು ಕಪ್ ಚಾ ತಿಂದ್ರೆ ಭಾಳ ಮಸ್ತ್ ಇರ್ತಾವೆ ರೀ. ಅದನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ರಿ ಮೊದ್ಲು ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು ಅರ್ಧ ಬಟ್ಲಾಗುವಷ್ಟು ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಏನು ಮಾಡೋದ್ರಿ, ಒಂದು ಕಪ್ ಆಗುವಷ್ಟು ಶೇಂಗಾ ಹಾಕೊಂಡೇನಿ ರೀ. ಶೇಂಗಾ ಏನು ಮಾಡ್ಬೇಕ್ರಿ, ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳಗಡೆ ಎಲ್ಲ ಹಸಿ ಉಳಿತೈತ್ರಿ, ಮ್ಯಾಗಟ್ಟ ಫ್ರೈ ಆಗ್ತಾವ್ರಿ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಶೇಂಗಾ ಏನು ಮಾಡ್ಬೇಕ್ರಿ, ಎಣ್ಣೆ ಒಳಗೆ ಚೆನ್ನಾಗಿ ಹುರ್ಕೋಬೇಕ್ರಿ. ಈ ಶೇಂಗಾ ಏನು ಮಾಡ್ತೀನಿ ನಾನಿಲ್ಲಿ 3 ಶೇರ್ ಆಗುವಷ್ಟು ಚುರುಮುರಿ ತೊಗೊಂಡೇನಿ ರೀ, ಅದ್ರ ಮೇಲ್ಗಡೆ ಹಾಕೊಂಡೇನಿ ರೀ. ಅದೇ ಪ್ಯಾನ್ ಒಳಗೆ ನಾ ಈಗ ಏನು ಮಾಡ್ಬೇಕ್ರಿ, ಒಣ ಕೊಬ್ಬರಿ ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ಕಲರ್ ಚೇಂಜ್ ಆಗೋವರೆಗೂ ಏನು ಮಾಡಿದ್ರಿ, ಫ್ರೈ ಮಾಡ್ಕೋರಿ. ಕಲರ್ ಚೇಂಜ್ ಆಗೋ ತನಕ ಏನು ಮಾಡ್ಬೇಕ್ರಿ, ಈ ಥರ ಸಪ್ರೇಟ್ ಸಪ್ರೇಟ್ ಹುರ್ಕೋದ್ರಿಂದ ಏನಾಗ್ತಾವ್ರಿ, ಎಲ್ಲಾನು ಶೇಂಗಾ ಮತ್ತು ಕೊಬ್ಬರಿ ಎಲ್ಲ ಏನಾಗ್ತಾವ್ರಿ, ಚೆನ್ನಾಗಿ ಫ್ರೈ ಆಗ್ತಾವ್ರಿ. ಇದನ್ನು ಏನು ಮಾಡೋದ್ರಿ, ಈಗ ಸೈಡ್ಗೆ ತೆಗೆದಿಟ್ಕೊಂಡ್ರಿ. ಆಮೇಲೆ ಇದ್ರೊಳಗೆ ನಾನು ಇಲ್ಲಿ ಮತ್ತೆ ಏನು ಮಾಡೋದ್ರಿ, ಈಗ ಒಂದು ಕಪ್ ಆಗೋಷ್ಟು, ಒಂದು ಅರ್ಧ ಕಪ್ ಆಗೋಷ್ಟು ಪುಟಾಣಿ ತೊಗೊಂಡೇನ್ರಿ. ಅದನ್ನು ಏನು ಮಾಡೋದ್ರಿ, ಫ್ರೈ ಮಾಡ್ಕೋಬೇಕ್ರಿ. ನಾವು ಚುರುಮುರಿ ಎಷ್ಟು ತೊಗೊಂಡಿರ್ತೀವಲ್ಲ ಅದೇ ಅಳತಿ ಒಳಗೆ ನಾವು ಇವನ್ನೆಲ್ಲ ಹಾಕೋಬೇಕ್ರಿ. ಶೇಂಗಾ ಜಾಸ್ತಿ ಹಾಕಿದ್ರು ಭಾಳ ರುಚಿ ಆಗ್ತಾವ್ರಿ. ಅದಕ್ಕೆ ಪುಟಾಣಿ ಮತ್ತು ಶೇಂಗಾ ಮೇನ್ ರೀ, ಅವೆರಡು ನೀವು ಜಾಸ್ತಿ ಹಾಕಿದ್ರು ನಡಿತೈತ್ರಿ. ಈಗ ಅದಕ್ಕೆ ಅವನು ತೆಗೆದಿಟ್ಕೊಂಡು ಈಗ ಅದ್ರೊಳಗೆ ಕರಿಬೇವಿನ ಸೊಪ್ಪು ರೀ, ಒಂದು 2 ಬೆಳ್ಳುಳ್ಳಿ ಗಡ್ಡಿನ ಸುಲಿದ ಜಜ್ಜಿ ಇಟ್ಕೊಂಡೇನಿ ರೀ. ಅದನ್ನು ಹಾಕೊಂಡು ಏನು ಮಾಡತ್ತೀನಿ ರೀ, ಫ್ರೈ ಮಾಡ್ಕೋತೀನಿ ರೀ. ಇದನ್ನ ಏನು ಮಾಡ್ಬೇಕ್ರಿ, ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಡು ಈಗ ಅದಕ್ಕೆ ಒಂದು 4ರಿಂದ 5 ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡೇನಿ ರೀ. ಖಾರ ಜಾಸ್ತಿ ಇದ್ರೆ ಚುರುಮುರಿ ಭಾಳ ಮಸ್ತ್ ಆಗ್ತಾವ್ರಿ. ಅದಕ್ಕೆ ನಾನು 4ರಿಂದ 5 ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ತೊಗೊಂಡೇನಿ. ಅದನ್ನ ಹಾಕೊಂಡು ಏನು ಮಾಡೋದ್ರಿ, ಗ್ಯಾಸ್ ಆಫ್ ಮಾಡ್ಕೋಬೇಕ್ರಿ. ಇಲ್ಲಾಂದ್ರೆ ಅದೆಲ್ಲ ಎಣ್ಣೆ ಏನಾಗ್ತೈತ್ರಿ, ಖಾರ ಹಾಕಿರ್ತೇವೆ ಅದಕ್ಕೆ ಒಮ್ಮೆ ಸ್ಮೆಲ್ ಬರ್ತೈತೆ. ಅದಕ್ಕೆ ಸ್ವಲ್ಪ ಗ್ಯಾಸ್ ಆಫ್ ಮಾಡ್ಕೊಂಡು ಹಾಕೊಂಡ್ರಿ, ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಯಾಕಂದ್ರೆ ಚುರುಮುರಿ ಒಳಗೆ ಆಲ್ರೆಡಿ ಉಪ್ಪು ಇರ್ತಾವ್ರಿ. ಅದಕ್ಕೆ ಒಂದು ಜರ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಮಸಾಲೆ ಇದು ರೆಡಿ ಆಗೈತ್ರಿ. ಈಗ ಚುರುಮುರಿ ನಾನು ಇಲ್ಲಿ ತೊಗೊಂಡೇನಲ್ರಿ, ಅದಕ್ಕೆ ಸ್ವಲ್ಪ ಶೇಂಗಾ ಹಾಕೀನ್ರಿ. ಈಗೇನು ಹುರಿದು ಇಟ್ಕೊಂಡಿದ್ದಲ್ರಿ ಪುಟಾಣಿ ಮತ್ತು ಒಣ ಕೊಬ್ಬರಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದಲ್ರಿ, ಅದನ್ನ ಇದ್ರೊಳಗೆ ಸೇರಿಸ್ಕೋದ್ರಿ. ಆಮೇಲೆ ನಾವೀಗ ಖಾರ, ಎಣ್ಣೆ, ಬೆಳ್ಳುಳ್ಳಿ ಇದೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ದಿಲ್ರಿ, ಅದನ್ನ ಇದ್ರ ಮೇಲ್ಗಡೆ ಹಾಕಿ ಎಲ್ಲ ಕಡೆ ನೀವು ಒಂದು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಎಲ್ಲ ಚುರುಮುರಿಗೆ ಹತ್ಬೇಕ್ರಿ ಅದು.
ಒಂದು 10 ನಿಮಿಷ ಚೆನ್ನಾಗಿ ಈ ಥರ ರೀ ಎಲ್ಲ ಕಡೆನೂ ಮಿಕ್ಸ್ ಮಾಡಿದ್ರಂದ್ರೆ ರೀ ಮಸ್ತ್ ಪಕ್ಕಿ ಚುರುಮುರಿ ಚೂಡಾ ರೆಡಿ ಆಗ್ತಾವೆ ರೀ. ನಮ್ಮ Uttarakarnataka ದ ಸ್ಪೆಷಲ್ ಚುರುಮುರಿ ಚೂಡಾ. ಇದನ್ನ ಸಂಜೆ ಹೊತ್ತು ಟೈಮ್ಗೆ ತಿನ್ನೋದ್ರಿ ಅಷ್ಟು ಮಸ್ತ್ ಆಗಿರ್ತೈತೆ ರೀ. ಈ ಥರ ಏನು ಮಾಡಿರಿ, ಎಲ್ಲ ಕಡೆನೂ ಹತ್ಬೇಕ್ರಿ ಅದ, ಅದನ್ನ ಮಿಕ್ಸ್ ಮಾಡ್ಕೊರಿ. ಈಗ ಎಲ್ಲ ಕಡೆನೂ ಅದು ಏನಾಗೈತೆ ರೀ, ಮಿಕ್ಸ್ ಆಗಿದಾವೆ ರೀ ಚುರುಮುರಿ ಎಲ್ಲ. ಖಾರ ಮತ್ತು ಇದು ಮಸಾಲೆ ಎಲ್ಲ ಹಾಕಿತ್ತಲ್ರಿ, ಅದನ್ನೂ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ಕೊಬ್ಬರಿ ಶೇಂಗಾ ಎಲ್ಲ ಏನು ಮಾಡೋದ್ರಿ, ಈ ಥರ ಕೈಯಿಂದ ಮತ್ತೊಂದು ಸಲ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆನೂ ಏನಾಗ್ತೈತೆ ರೀ, ಮಿಕ್ಸ್ ಆಗ್ತೈತಿ. ಈಗ ಇದಕ್ಕೆ ನಾನು ಸ್ವಲ್ಪ ಸಕ್ರೆ ಪುಡಿನ ಹಾಕ್ತೀನಿ ರೀ. ಸಕ್ರೆ ಸ್ವಲ್ಪ ಪುಡಿ ಮಾಡಿ ಇಟ್ಕೋದ್ರಿ, ಯಾಕಂದ್ರೆ ಸಕ್ರೆ ಪುಡಿ ಹಾಕೋದ್ರಿಂದ ರುಚಿಯಾಗಿ ಟೇಸ್ಟ್ ಬರ್ತಾವ್ರಿ. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಈಗ ಸಕ್ರೆ ಪುಡಿನ ಉದುರಿಸಿ ಇನ್ನೊಂದು ಸಲ ಎಲ್ಲನೂ ಮಿಕ್ಸ್ ಮಾಡಿದ್ರಂದ್ರೆ ರೀ ನಮ್ಮ Uttarakarnataka ದ ಸ್ಪೆಷಲ್ ಚುರುಮುರಿ ಚೂಡಾ ರೆಡಿ ಆತ್ರಿ. ಸಂಜೆ ಹೊತ್ತು ಟೈಮ್ಗೆ ಈ ಥರ ಖಾರ ಖಾರ ಚುರುಮುರಿ ಒಂದು ಪ್ಲೇಟ್ ರೀ, ಮತ್ತು ಚಹಾ ಕುಡಿದ್ರಂದ್ರೆ ರೀ ಭಾಳ ಮಸ್ತ್ ಇರ್ತೈತೆ ರೀ. ಇದು ಮಕ್ಕಳಿಗೂ ಇಷ್ಟಪಡುವಂಥ ಈವ್ನಿಂಗ್ ಸ್ನ್ಯಾಕ್ಸ್ ರೀ. ಈ ಥರ ನೀವು ಮಾಡ್ಕೊಂಡು ಒಂದೆರಡು ಉಳ್ಳಾಗಡ್ಡಿ ಹಚ್ಕೊಂಡು ಒಂದು ಸ್ವಲ್ಪ ನಿಂಬೆ ಹಣ್ಣು ರಸ ಮತ್ತು ಮೆಣಸಿನ್ಕಾಯಿ ಫ್ರೈ ಮಾಡಿ ಇಟ್ಕೊಂಡ್ರೆ ರೀ ಭಾಳ ಮಸ್ತ್ ಆಗ್ತಾವೆ ರೀ. ನೀವು ಇದನ್ನ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೈತೆ ಅಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ರೀ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಮಗೂ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿರಿ. ಮತ್ತು ರೀ ನಾವು ಹೊಸ ಹೊಸ ಅಡುಗೆಯನ್ನು ತೋರಿಸ್ತೀವಿ ರೀ. ಮತ್ತು ಹೊಸ ಅಡುಗೆಯೊಂದಿಗೆ ಮತ್ತೆ ಭೇಟಿ ಆಗ್ತೀವಿ ರೀ. ಅಲ್ಲಿವರೆಗೂ ಧನ್ಯವಾದಗಳು.